ನನ್ನ ಜೀವನದಲ್ಲಿ ಸಿಕ್ಕಾಪಟ್ಟು ಹಿಂಸೆ ಪಟ್ಟಿದ್ದೀನಿ ಆ ಹಿಂಸೆ ಅಂದ್ರೆ ನಾವು ನಮ್ಮಅಪ್ಪ ಸಾಯಂಕಾಲ ಆಗ್ತಿದ್ದಂಗೆ ನಾನು ನಮ್ಮಅಮ್ಮ ಬರ್ತದಂಗೆ ನಮ್ಮಅಪ್ಪನೂ ಓಡ್ಸ್ಕೊಂಡು ಹೊಟ್ಟೋಗನು ಓಡಿಸ್ಕೊಂಡು ಹೋಗ್ತಿದ್ದಂಗೆ ನಮ್ದೆ ಒಂದು ಜಾಗದಲ್ಲಿ ಇರ್ತಾ ಇರ್ಲಿಲ್ಲ ರಾತ್ರಿ ಎಲ್ಲ ಬೇಲಿಗಳ್ ಮಲ್ಕೊಂಡು ಜೀವನ ಮಾಡ್ತೀವಿ ಸರ್ ನಾವು ಹಂಗಾಗಿ ಅದನ್ನೆಲ್ಲ ನೋಡಿ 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 ಇವಾಗ ನಾನು ತುಂಬಾ ಆದ್ಯತೆ ಕೊಡ್ತಿರೋದು ಯಾಕಂದ್ರೆ ನನ್ನೊಂದು ಜೀವನದಲ್ಲಿ ಆಗಿರೋದು ಬೇರೆಯವ್ರ ಜೀವನದಲ್ಲಿ ಆಗ್ಬಾರ್ದು ಇವಾಗ ನಾನು ಹಾಳಾಗಿ ಹಿಂದೆ ಹೋಗಿದ್ದೆ ಇವಾಗ ಅಮ್ಮನ್ ನನ್ನ ಕೈ ಹಿಡಿದು ನಾನು ಹಿಂಗ್ ಬಂದ್ಬಿಟ್ಟೆ ಎಲ್ಲಾರ ಜೀವನದಲ್ಲೂ ಅದೇ ತರನೇ ಸಿಗಲ್ವಲ್ಲ ಅಟ್ಲೀಸ್ಟ್ ನನಗೊಂದು ಅಮ್ಮನ್ ಮಾರ್ಗ ಕೊಟ್ಟಿದಾಳೆ ಇವಾಗ ನಾನು ಅದೇ ಮಾರ್ಗದಿಂದ ಒಂದಷ್ಟು ಜನ ನನ್ನ ಕೈಲಾದಷ್ಟು ಮಾತ್ರ ಜನನ ನಾನು ಚೇಂಜ್ ಮಾಡೋಕೆ ಪ್ರಯತ್ನ ಪಡ್ತಿದ್ದೀನಿ ಸರ್ ಅಷ್ಟೇ ಬೆಳಕು ಅವ್ರ ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ ಅಂತವ್ರಿಗು ಒಂದು ಬೆಳಕಾಗಿ ಮಾದರಿಯಾಗಿ ನಮ್ಗೆ ನಿಂತ್ಕೊಂಡಿದ್ದೀವಿ ಸರ್ ಮತ್ತೆ ಈ ದೇವಸ್ಥಾನ ಓಪನ್ ಆಗಿದೆ ಸರಿ ದೇವಸ್ಥಾನ ಓಪನ್ ಆಗಿ ಫಸ್ಟ್ ಒಂದು ಗುಡಿಸ್ಲು ಫಸ್ಟ್ ಇದೆಲ್ಲಾ ಬೈಲಲ್ಲಿ ಒಂದು ಅಮ್ಮನೊಂದು ಕಲ್ಲು ಮೂಲ ವಿಗ್ರಹ ಅಂತ ಹೇಳ್ಬಿಟ್ಟು ನಮ್ಮ ಲೆಕ್ಕಾಚಾರಕ್ಕೆ ಕಲ್ಲೇ ಸರ್ ಅದ್ ಆಗಿದ್ದಿತ್ತು ಏನೋ ಒಂದು ಮಾಡ್ಬೇಕು ಮಾಡ್ತಿದ್ದೀವಿ ನಮ್ಗೆ ಇದು ಆಚರಣೆ ಗೊತ್ತಿಲ್ಲ ವಿಚಾರ ಗೊತ್ತಿಲ್ಲ ಅಮ್ಮನೊಂದು ಆರಾಧನೆ ಯಾವ್ ತರ ಅನ್ನೋದು ನಮ್ಗೆ ಗೊತ್ತಿರ್ಲಿಲ್ಲ ಆತರ ಇಟ್ಟಿತ್ತು ಆದ್ಮೇಲೆ ಅಮ್ಮನ್ ಒಂದೊಂದ್ ಒಂದೊಂದ್ ಒಂದೊಂದಿಗೆ ತಿಳ್ಸ್ಕೊಂಡು ಕೊಡ್ತಾ ಕೊಡ್ತ ರಾತ್ರಿ ಎಂಟು ಗಂಟೆ ಹದ್ ಗಂಟೆ ಹನ್ನೆರಡು ಗಂಟೆ ಗಂಟು ಇಲ್ಲೇ ಇದ್ದೀವಿ ನಾನು ನಮ್ ವೈಫು ಆಮೇಲೆ ಇದನ್ನೆಲ್ಲ ನಾವೇ ಸರ್ ಕಟ್ಟಿತ್ತು ಇದು ನಾನು ನಮ್ಮ ವೈಫು ಹೌದು ಒಂದೇ ಟೈಮಲ್ಲಿ ನಮ್ಗ ಹತ್ತು ರೂಪಾಯಿ ಒಂದ್ ಇಟ್ಕೆ ಕೊಂಡಷ್ಟು ಇದಿರ್ಲಿಲ್ಲ ಒಂದ್ ಇಟ್ಕೆಲ್ಲ ಒಂದು ನೀರು ಎತ್ಕೊಂಡ್ಬರ್ಬೇಕಾದ್ರೂ ಅರ್ಧ ಕಿಲೋಮೀಟರ್ ದೂರಕ್ಕೆ ಹೋಗಿಬೇಕು ಅರ್ಧ ಕಿಲೋಮೀಟರ್ ನಿಂದ ಎತ್ಕೊಂಡ್ಬಂದ್ ಒಂದೊಂದ್ ದಿಂಗ್ ಎತ್ಕೊಂಡ್ಬಂದ್ ಅಲ್ಲಿಂದ ಈ ಒಂದು ಕಟ್ಟಿ ಈ ಕಟ್ಟಕ್ಕೆ ಅಲ್ಲಿ ಒಂದ್ ಎರಡು ತಿಂಗಳ ಟೈಮ್ ತಗೊಂತು ಎರಡು ತಿಂಗಳು ಟೈಮ್ ತಗೊಂತು ಮತ್ತೆ ಅದಾದ್ಮೇಲೆ ಎಲ್ಲ ಒಂದೊಂದ್ ಒಂದೊಂದ್ ನಮ್ಮನ್ ಸ್ಥಾಪನೆ ಕ ಎಂಟ್ ತಿಂಗಳ ಭಿಕ್ಷೆ ಪಡ್ಬಿಟ್ಟು ಎಂಟು ತಿಂಗಳು ಸ್ನಾನ ಇಲ್ಲ ಏನು ಇಲ್ಲ ಎಲ್ಲಿ ಮಲ್ಕಂತೀವಿ ಹೇಳ್ತೀವೋ ಒಂದು ಅರ್ಥ ಆಗ್ತಿಲ್ಲ ಅಂದ್ರೆ ಅವಾಗ ನಾವ್ ಒಂದೇ ಡಿಸೈಡ್ ಇತ್ತು ಇಲ್ಲ ಅಮ್ಮನ್ ಕುರ್ಸ್ಬೇಕು ಇಲ್ಲ ನಾವ್ ಸಾಯ್ಬೇಕು ಹ್ಮ್ ಇಷ್ಟೇ ನಮ್ಮ ಒಂದು ಮೈಂಡ್ ಸೆಟ್ ಅಲ್ಲಿ ಯಾಕಂದ್ರೆ ಜೀವನದಲ್ಲಿ ಒಂದು ತೂತ್ಕ ಅನ್ನನಕೆ ಗತಿ ಇರ್ಲಿಲ್ಲ ಗಂಜಿ ಮಾಡ್ಲಕ್ ಊಟಕ್ಕೆ ಕಾಸಿಲ್ಲ ಅನ್ ಅನ್ನ ಎಲ್ಲಿಂದ ಸಿಗುತ್ತೆ ಯಾಕಂದ್ರೆ ಜನ್ಮ ಆಗೈತೆ ಸಾಧನೆ ಮಾಡಿದ್ರೆ ಹೊರಟಾಗ್ಬಿಡ್ತೀವಿ ಸತ್ರಿ ಇಲ್ಲೋ ಅಂತ ಸಹ ಅದ ಅಮ್ಮನ್ಗೋಸ್ಕರ ಹೆಸರು ಬಿದ್ದೈತೆ ನನ್ ಮನೇಲಿ ಸಹ ಎಲ್ಲ ನನ್ಗೋಸ್ಕರ ಮಾಡ್ ಕೊಟ್ರು ಒಬ್ಬರ ಕೈಲೇ ಅವ್ರ ಯಾರು ಒಂದ್ ಮನೆಗ್ ಹೋದ್ವಿ ಅಂತ ತಿಂಗಳಂತೆ ಅಲ್ಲಿ ಹೋಗ್ಬಿಟ್ಟು ಅವ್ರಿಗೆ ಮನೇಲಿ ಹೋಗ್ತಿದ ಒಂದು ವಿಗ್ರಹಕ್ಕೆಲ್ಲ ಅವರೇ ಅಮೌಂಟ್ ಎಲ್ಲ ಕೊಟ್ರು ಚಕ್ರ ಸ್ಥಾಪನೆಲ್ಲ ಎಲ್ಲ ಎಲ್ಲ ಇದಾಯ್ತು ಹ್ಮ್ ಅಷ್ಟೇ ಕೈ ಕೊಟ್ರು ಅಮ್ಮನ ದಾರಿ ಮಾಡ್ಕೊಂಡ್ ಕೊಟ್ಟರು ಅಷ್ಟೇ ಕೈ ಹಿಡಿದ್ರು ಸರ್ ನಮ್ಮ ಒಂದು ಜೀವನದಲ್ಲಿ ನಮ್ಮ ಕೊನೆ ಆಸೆ ಏನ್ ಗೊತ್ತಾ ಸರ್ ಮನೆ ಮನೆ ಅಂತ ಹೇಳ್ತೇತ್ರಿ ಅಲ್ವಾ ನೀವು ಅವಾಗಿಂದ ನಿಮ್ ಮನೆ ತೋರ್ಸಿ ನಿಮ್ ಮನೆ ತೋರಿಸಿ ತೋರ್ಸಿ ಅಂತ ನಮ್ಮ ಮನೆ ಅಂತ ನಾವು ಈ ಒಂದು ಕಲ್ಪನೆ ಮಾಡ್ಕೊಂಡಿದ್ದೀವಿ ಅಂದ್ರೆ ನಾನು ನಮ್ಮ ವೈಫು ನೋಡಿ ಸರ್ ಈ ಒಂದು ಗ್ಯಾಪ್ ಇಟ್ಕೊಂಡಿದ್ದೀವಿ ನೋಡ್ರಿ ಇಷ್ಟು ಗ್ಯಾಪ್ ಇಟ್ಕೊಂಡಿದ್ದೀವಿ ಈ ಒಂದು ಗ್ಯಾಪ್ ಅಲ್ಲಿ ನಡತೇನೆ ಸತ್ತಾಗ ಈ ಇಲ್ಲೇ ನಮ್ಮ ಒಂದು ಇದಾಗ್ಬೇಕು ಸಮಾಧಿ ಆಗ್ಬೇಕು ಈ ಒಂದು ಜಾಗದಲ್ಲಿ ಯಾಕಂದ್ರೆ ಇತ್ ಕಡೆ ಇರಬೇಕು ಇರ್ಬೇಕು ಕಡೆ ನಮ್ ವೈಫ್ ಇರ್ಬೇಕು ಸೆಂಟ್ರಲ್ಲಿ ಈ ಅಮ್ಮನ್ ನಾವು ಕಷ್ಟ ಬಿದ್ದಿರಂತ ಒಂದು ಭಿಕ್ಷೆ ಬೇಡಿ ಕಷ್ಟ ಬಿದ್ದಿರೋ ಅಮ್ಮನ್ನ ನಾವು ಸತ್ತೂನು ಬಿಡಬಾರ್ದು ನಮ್ಮೊಂದು ಒಂದು ಇದು ಆಸನೂ ಇಲ್ಲ ನಮ್ಮೊಂದು ಮಕ್ಕಳು ಆತರ ಈ ಥರ ಯಾವುದು ನಮ್ಗೆ ಆಸೆ ಇಲ್ಲ ಏನೂ ನಮ್ಗೆ ಆಸೆ ಇಲ್ಲ ಇವಾಗ ಕಾರು ಆ ಕಾರು ನಾನು ತಗೊಂಡಿತ್ತಲ್ಲ ಯಾರೋ ಭಕ್ತಾದಿಗಳು ಗುರುಗಳೇ ಇದು ಮಳೆಯಲ್ಲಿ ಹೋಗ್ತಿದ್ದೀರಾ ಇದರ ಹೆಣ್ಮಗುನ್ ಕರ್ಕೊಂಡು ಕಷ್ಟ ಆಗ್ತೈತೆ ಬೈಕಲ್ಲಿ ಆಗಲ್ಲ ನೈಟ್ ಹೊತ್ಲೆಲ್ಲ ಹೋಗ್ತೀರಾ ಹೇಳ್ಬಿಟ್ಟು ಅವ್ರಾಗ ಅವ್ರಾಗ ಒಂದು ಕಾರ್ ಕೊಟ್ಟು ಒಂದು ಎಲ್ಲ ಮಾಡ್ಕೊಂಡು ಕೊಡ್ತಿರೋದು ಬಕ್ತರೆ ಸರ್ ಇಷ್ಟೊಂದು ಎಲ್ಲ ಹಿಮಾನೆಲ್ಲ ಬಕ್ತಾರೆ ನಮ್ದನ್ನದ ಇಲ್ಲೇನಿಲ್ಲ ಸರ್ ನಮ್ದನ್ನದಾಗ ಇವಾಗ ಒಳ್ಳೆ ಜಾಗ ಸರ್ ಇಷ್ಟೇ ಜಾಗ ನಮ್ಮ ಮನೆಯೂ ಇಲ್ಲೇ ನಾವು ಅರಮನೆ ಇದೆ ನಮ್ಗೆ ಯಾವ್ದೋ ಒಂದು ಕಾರಣಕ್ಕೂ ಈ ಗರ್ಗುಡಿ ಮಾತ್ರ ತೆಗೀಬಾರ್ದು ಅನ್ನೋ ಒಂದು ಇದು ಹಿಂಗೇ ಇರಬೇಕು ಶಾಶ್ವತವಾಗಿ ಮತ್ತೆ ಗುರುಳೆ ಇವಾಗ ನಿಮಗೆ ಈ ದೇವಿ ಯಾವ ರೀತಿ ನಿಂತಿತ್ತು ಸರ್ ನಾನು ಫಸ್ಟು ಡ್ಯಾನ್ಸ್ ಟೀಚರ್ ಆಗಿದ್ದು ಸ್ಕೂಲ್ಸ್ ಅಲ್ಲಿ ಅಲ್ಲಿ ಇಲ್ಲೆಲ್ಲ ಮಾಡ್ಕೊಂಡು ನನ್ನ ಜೀವನ ಚೆನ್ನಾಗಿತ್ತು ನನ್ನ ಲೈಫ್ಗೇನು ಕೊರತೆ ಇರಲಿಲ್ಲ ತಿನ್ನೋದು ಕೊರತೆ ಇರಲಿಲ್ಲ ಖರ್ಚು ಮಾಡೋದು ಕೊರತೆ ಇರಲಿಲ್ಲ ಏನೇನಕ್ಕೂ ಕೊರತೆ ಇರಲಿಲ್ಲ ಈ ಮದುವೆ ಅದೇ ಮದುವೆ ಆಗಿ ಒಂದು ಎರಡು ತಿಂಗಳು ಮೂರು ತಿಂಗಳಕ್ಕೂ ಅಮ್ಮ ಸ್ಟಾರ್ಟ್ ಆಯಿತು ನಾನು ಅವಾಗ ನಂಬಿಲ್ಲ ಈ ಕಾಲದಲ್ಲಿ ಯಾರು ನಂಬ್ತಾರ ಹಂಗ ಹಿಂಗಂತ ನನ್ನ ಅಹಂಕಾರ ಪಟ್ಟೆ ಅದೇ ಏನಿಲ್ಲ ಏನಿಲ್ಲಂದ್ರು ಲಾಭ ಅಂತಲೇ ಒಂದು ನಾಲ್ಕು ಲಕ್ಷ ಹತ್ತಿರ ನನಗೆ ಸಿಕ್ಬಿಡ್ತು ನನಗೆ ಖುಷಿ ಆಗೈತಿ ಓಹೋ ಬಿಡಿ ನಾವು ಯಾವ ದೇವರು ಏನು ಕ ಯಾವ ದೇವರು ನಮಗ ಏನು ಬರ್ತೈತೆ ಅಂತೇಳ್ಬಿಟ್ಟು ನಮ್ಮ ಅಹಂಕಾರದಿಂದ ಹಂಗೆ ಇನ್ನೊಂದು ವರ್ಷ ಸ್ಕೂಲ್ಗಳು ಬಂದವು ಸ್ಟಾರ್ಟ್ ಮಾಡಿದೆ ಸರ್ ಒಂದೊಂದು ಒಂದೊಂದು ಸ್ಕೂಲ್ಗಳೆಲ್ಲ ಒಂದೊಂದು ಒಂದೊಂದೇ ಕಿತ್ಕೊಂಡು ಕಾರಣನೇ ಕಾರಣವೇ ಗೊತ್ತಿಲ್ಲ ಅಷ್ಟು ಸ್ಕೂಲ್ ಬಂದಿದ್ದವು ಕಾರಣ ಇಲ್ಲದಿರೇ ಎಲ್ಲ ಹೊರಟೋಗಿಟ್ ಆ ಅದಕ್ಕೋಸ್ಕರನೇ ಅವತ್ತು ಬಂದ್ಬಿಟ್ಟು ಮನೆಗೆ ಕುತ್ಕೊಂಡ್ಬಿಟ್ರಿ ಏನೋ ಗತಿ ಆಮೇಲೆ ಅಮ್ಮ ಮೈ ತುಂಬಿ ಒಂದು ವರ್ಗದ ಕನಸಲ್ಲಿ ಬಂದು ಹೇಳ್ತು ಈ ಥರ ಮೂರು ವಿಗ್ರಹಕ್ಕೂ ಆಗಿ ನಾನು ಸಿಗ್ತೀನಿ ಹೋಗಿ ಒಂದು ಒತ್ತು ಹುಟ್ಟ ಕಡೆ ಸೂರ್ಯನು ಒತ್ತು ಹುಟ್ಟ ಕಡೆ ನಿನಗೆ ಸಿಗ್ತೀನಿ ನೀರರೆ ನೀರಲ್ಲೇ ಅಂತ ಹೇಳಿದ್ರು ಅದೇ ಥರನೇ ಓದ್ವಿ ಅದೇ ಥರನೇ ಹೋಗಿ ಅಲ್ಲೋಗಿ ನೋಡ್ತೀವಿ ಇಷ್ಟು ಇಷ್ಟ ಇರ್ತದೆ ಅಮ್ಮ ಮೂರು ವಿಗ್ರಹ ಏ ಇದು ಹಾಗಲ್ಲ ಅಂದ್ಕೊಂಡು ನಾವು ಈ ಸಾಲತ್ತ ಅಂತ ಅಂತೇಳ್ಬಿಟ್ಟು ಎಲ್ಲ ಹುಡುಗ ಎತ್ತುತ್ತೇನೋ ಅಲ್ಲೇ ಬಂದು ಕೂತ್ಕೊಂಡೇತಾರೆ ಕೂತ್ಕೊಂಡು ಕಠಿಣ ಕೆದಕ್ಬೇಕಾದ್ರೆ ಸ್ವಲ್ಪ ಆಳ್ವಾಗಿತ್ತು ಇದು ತಡೆ ಸಿಗುತ್ತೇನೋ ಏನೋ ಚೆನ್ನಾಗಿರ್ಬೋದೇನೋ ಅಂತ ಬಿಟ್ಟು ಕಿತ್ತ ಕೀಳಕ್ ಆಗ್ಲಿಲ್ಲ ತುಂಬಾ ಇಷ್ಟುದು ಆಳ್ಕೊಳ್ಳೋದು ಅನಾಗ ಮಳ್ಳೆಲ್ಲ ಇದ್ ಮಾಡ್ಬಿಟ್ಟು ಆ ಒಂದು ಕಾಡ್ತಾರ ಇತ್ತು ಅಲ್ಲೆಲ್ಲಾ ಕಿರ್ತಿಗಳು ಕಟ್ಟ ಆತರ ಇತರ ಅಂತಾರೆ ನಾವೇನೋ ಜೀವನದಲ್ಲಿ ಇನ್ನೊಟ್ಟಾಗ ಪೊಸಿಷನ್ ಹೆಂಗಿರು ಎಲ್ಲ ಒಟ್ಟಾಗ ಬಿಡತ್ತಂತ ನಮ್ಮ ಒಂದು ಒಪಿನಿಯನ್ಸ್ ಇದ್ದು ಯಾವಾಗ ಏನಕು ಭಯ ಬೀಳ್ತಾ ಇರ್ಲಿಲ್ಲ ಇಲ್ಲೇ ಹೋಗ್ಬೇಕು ಅಮ್ಮನ್ ಅಂತ ಡಿಸೈಡ್ ಆಗಿದೆ ಆಮೇಲೆ ಎಲ್ಲ ಎತ್ಕೊಂಡ್ ಬಂದ್ ಎತ್ಕೊಂಡ್ಬಿಟ್ಟು ನಲವತ್ತೆಂಟು ದಿವಸ ಅಮ್ಮನೇ ಹೇಳ್ತು ನಲ್ವತ್ತೆಂಟು ದಿವಸ ನೀರಲ್ಲಿ ಇಟ್ಬಿಟ್ಟು ಈ ತರ ಹಿಂಗ ಮಾಡಪ್ಪ ಅಂತ ಹೇಳ್ಬಿಟ್ಟು ಅದೇ ತರನೇ ಮತ್ತೆ ಗಾಡಿಯಲ್ಲಿ ಎತ್ಕೊಂಡ್ ಬರ್ಬೇಕಾದ್ರೆ ಇದೇ ಜಾಗದಲ್ಲಿ ಅಮ್ಮ ಬಿದ್ದೋಯ್ತು ಬಿದ್ದೋಗಿದ ತಕ್ಷಣ ನಾನು ಇಲ್ಲೇ ಕೂರಿಸು ಅಂತ ಹೇಳ್ಬಿಟ್ಟು ಅಮ್ಮ ಅಪ್ಪನೇ ಆದಂಗೆ ನಾನು ಅಲ್ಲೇ ಕೂರಿಸಿ ಅದಾಗ ಒಂದು ಮೂರ್ ತಿಂಗಳು ನಾಲ್ಕು ತಿಂಗಳು ಅಮ್ಮನ್ ವಿಗ್ರಹ ಸ್ಟಾರ್ಟ್ ಆಯ್ತು ಆಮೇಲೆ ಇದೆಲ್ಲ ಗುಡ್ಸ್ಲಿದ್ವಿ ಸರ್ ನೋಡ್ರಿ ಇದೇನಿದೆಯೋ ಇದೆಲ್ಲ ಗುಡ್ಸ್ಲೆ ಇವತ್ತಿನ ನಾನು ಅಮ್ಮನೊಂದು ಮುಂದೆಗಡೆ ಸಾಗಣಿ ಬೇಕು ಅಂತ ನಾನು ಹೇಳ್ತೇನೆ ಯಾಕಂದ್ರೆ ನಾವು ಕೊಟ್ಟಿರೋ ಕಷ್ಟ ಇದು ನಾವು ಬಿದ್ದಿರೋ ಕಷ್ಟ ಯಾಕಂದ್ರೆ ಒಂದೊಂದು ಸ್ವಲ್ಪ ಆಗಬಹುದು ಆಗ್ಬಹುದು ನೀರಾಗಬಹುದು ತಗೊಂಬಂದ್ ಕಷ್ಟ ಬಿದ್ದು ತುಂಬಾ ಕಷ್ಟ ಬಿದ್ದು ಸಹ ಮಾಡಿದೀವಿ ಸರ್ ಇದು ಯಾವತ್ಕು ನಾವು ಈ ಒಳಗಡೆಯಿಂದ ಬರ್ತದ ನಮ್ಗೆ ಎಷ್ಟೇ ಬರಬಹುದು ಎಷ್ಟೇ ಅಭಿವೃದ್ಧಿ ಆಗ್ಬಹುದು ಈ ಜಾಗ ನೋಡ್ತದ ನಮ್ಗ ಓಹೋ ನಮ್ಮ ನಾವು ಹಿಂದೆಗಡೆ ಈ ತರ ಕಷ್ಟ ಬಿದ್ದಿದ್ರಿ ಅನ್ನೋ ನಮ್ಗೆ ಯಾಕೆ ಮರಿಬಾರ್ದು ಯಾಕಂದ್ರೆ ನಿನ್ನಿಂದ ಯಾವ್ದು ಮರಿಬೇಡ ಸರ್ ಮರತಾರೆ ಅನ್ನ ಸಿಗಲ್ಲ ಮೇನು ನಮ್ಗೆ ಬೇಕಾಗಿರೋದೇ ಒಂದು ತುತ್ತ ಅನ್ನ ಈ ಒಂದು ದೇಹಕ್ಕ ಇನ್ನೇನಿಲ್ಲ ಆ ಕಣ ಬಟ್ಟೆ ಹೊಟ್ಟೆ ತುಂಬ ಅನ್ನ ಅಷ್ಟೇ ಅಲ್ಲ ಅಷ್ಟೇ ಜೀವನದಲ್ಲಿ ಇನ್ನೇನು ಒತ್ಕೊಂಡೋಗಲ್ಲ ನನಗೆ ಗೊತ್ತಿರೋದು ಇಷ್ಟೇ ಸರ್ ಮತ್ತೆ ಒಂದು ಆಶೆ ಇದೆ ಆ ಹುತ್ತಗೂ ಮತ್ತೆ ಗರ್ಗುಡಿಗರ ದೇವಿಗೂ ಒಂದು ಲಿಂಕ್ ಇದೆ ಅಂತ ಕೇಳಿದ್ದೇನೆ ಒಳಗಡೆನೆ ಸರ್ ಇಲ್ಲಿ ಏನಾಗ್ತಿದೆ ಗೊತ್ತಾ ಬಕ್ಕಿಗಳು ಎಲ್ಲಿ ನೋಡ್ರು ಬರೇ ಬಕ್ಕಿಗಳೆ ಇಲ್ಲ ನೋಡ್ರಿ ಇಲ್ಲ ನೋಡ್ರಿ ಬಕ್ಕಿಗಳು ಇಲ್ಲ ಹಾ ಇಲ್ಲ ನೋಡ್ರಿ ಬಕ್ಕಿ ಇಲ್ಲ ನೋಡ್ರಿ ಎಲ್ಲಾ ಫುಲ್ಲು ಬಕ್ಕೆ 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 ಅಂದ್ರೆ ಅಲ್ಲಿ ಮಳೆಗಾಲ ಬಂತಂದ್ರೆ ಆ ಉದ್ದದೊಳಗೆ ನೀರ್ ಹೋಯ್ತು ಅಂದ್ರೆ ಎಲ್ಲಿ ನೀರ್ ತಿಕ್ಕಂತವ್ ಹೇಳಕ್ ಒಳಗಡೆ ಡೈರೆಕ್ಟ್ ಬರ್ತವೆ ಮುಚ್ಚಕ್ ಹೋಗಲ್ಲ ಸರ್ಪನು ಬಂದ್ಬಿಡುತ್ತೆ ಒಂದೊಂದ್ ಟೈಮಲ್ಲಿ ಆದ್ರು ನಾವ್ ಏನು ಇದ್ ಮಾಡಕ್ ಏನು ಮಾಡಕ್ ಹೋಗಲ್ಲ ಸರ್ ಇದೆ ಯಾವಾಗೋ ಯಾವಾಗ ಟೈಮು ಬರ್ತೇತಿ ರವಣ್ಣ ಈಚೆಗೆ ಹೋಗ್ತಾ ಇದೆ ಅಷ್ಟೇ ನಾವ್ ಡಿಸ್ಟರ್ಬ್ ಮಾಡಲ್ಲ ಡಿಸ್ಟರ್ಬ್ ಸುಮಾರು ಸತಿ ಕಣ್ಣುಗಳು ಕಾಣಿಸ್ಕೊಂಡಿದ್ದೀವಿ ತುಂಬಾ ಸರ್ ಫಸ್ಟ್ ಇಲ್ಲ ಅಮ್ಮನಲ್ಲಿ ಫಸ್ಟ್ ಬಂದಿದ್ದೆ ಸರ್ಪ ಸರ್ಪ ಬಂದಿ ಎಡೆ ತಕೊಂಡು ನಾನು ಹಿಂಗೆ ನಿಂತ್ಕೊಂಡಿದ್ದಾಗ ನೈಟ್ ಒಂದು ಎಂಟು ಗಂಟೆ ಒಂಬತ್ತು ಗಂಟೆಗೆ ಈ ತರ ನಿಂತ್ಕೊಂಡಿದ್ದೆ ಈ ತರ ನಿಂತ್ಕೊಂಡು ಯಾವಾಗಮ್ಮ ನಾವ್ ಅಭಿವೃದ್ಧಿ ಮಾಡೋದು ಗತಿ ಇಲ್ಲ ಹೋಗ್ ಗತಿ ಇಲ್ಲ ಒಂದು ಕಲ್ಲು ರೂಪು ಹೋಗಿ ನಾವ್ ನೋಡ್ಬೇಕಲ್ಲಮ್ಮ ಅಂತ ಹಿಂಗ್ ಮಾಡ್ತಾ ಪಕ್ಕದಲ್ಲೇ ಪಕ್ಕದಲ್ಲಿ ಇತ್ತಿಂದ ಹತ್ತೆದೊಂಡು ಓಡಾಕ್ ಬಿಟ್ಟಿದ್ವಿ ಆಮೇಲೆ ಅದು ಹಿಂಗೆ ಹೋಯ್ತು ಎರಡ್ಗಡೆನೆ ಸರ್ ಅದೊಂಥರ ಮಿರಾಕಲ್ ಅನ್ಬಹುದು ಅವ್ರು ಸರ್ಪ ಕಾಣಿಸಿತ್ತು ಮಿರಾಕಲ್ ಅನ್ಬಹುದು ಅಮ್ಮ ಒಂದ್ ಎಡಗಡೆ ಹೋಗಿತ್ತು ಮಿರಾಕಲ್ ಇರಬಹುದು ಅದರಿಂದನೇ ನಾವು ಎಲ್ಲರಿಗೂ ಹೇಳೋದೇನಂದ್ರೆ ಈಗ ಒಂದು ಕ್ಷೇತ್ರದಲ್ಲಿ ಎಡಗಡೆ ಪ್ರಸಾದ ಆಯ್ತಂದ್ರೆ ತುಂಬಾ ಒಳ್ಳೇದು ಅತಿ ವೇಗವಾಗಿ ಕೆಲಸಗಳಾಗುತ್ತೆ ಅಂತ ಬಲಗಡೆ ಆಯ್ತು ಅಂದ್ರೆ ಸ್ವಲ್ಪ ಸ್ಲೋ ಆಗುತ್ತೆ ಅಕಸ್ಮಾತ್ ಆಗ್ಲಿಲ್ಲ ಅಂದ್ರೆ ಇಲ್ಲಿ ಉತ್ತರನೇ ಕೊಡಲ್ಲ ಯಾಕಂದ್ರೆ ಅಮ್ಮನ ಮುಂದೆಗಡೆ ಒಂದು ಕಲ್ಲಿದೆ ಆ ಕಲ್ ಮೇಲೆ ಕುತ್ಕೊಂಡು ರಸ್ತೆ ಅದೇ ಎಡಗಡೆ ಕೊಡುತ್ತೆ ಈ ಉದ್ದ ಕಡೆ ತಿರ್ಕ್ತ ನಿಮ್ಗೆ ಅತಿ ವೇಗವಾಗಿ ಕೆಲಸ ಆಗುತ್ತೆ ಮರದ ಕಡೆ ತಿರುಗ್ತಂದ್ರೆ ಸ್ವಲ್ಪ ಸ್ಲೋ ಆಗುತ್ತೆ ಹೌದು ಅಕಸ್ಮಾತ್ ಅದು ತಿರ್ಗ್ಲೇ ಇಲ್ಲ ಅಂದ್ರೆ ನಿಮ್ಮ ಕೆಲಸನೇ ವೇಸ್ಟ್ ಮುಂದೆ